ಭಾರತೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಇನ್ಮೇಲೆ ಶುಭ್ಮನ್ ಗಿಲ್ ಯುಗ ಆರಂಭವಾಗಲಿದೆ. ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಟೀಂ ಇಂಡಿಯಾದ ಸಾರಥ್ಯವನ್ನ ಪಂಜಾಬ್ ಪುತ್ತರ್ ಕೈಗೆ ನೀಡಲಾಗಿದೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿ ನಾಯಕನಾಗಿ ಗಿಲ್ಗೆ ಮೊದಲ ಟಾಸ್ಕ್ ಆಗಿದೆ. ಭವಿಷ್ಯದ ದೃಷ್ಟಿಯಿಂದ ಬಿಸಿಸಿಐ ಮತ್ತು ಆಯ್ಕೆ ಸಮಿತಿ ಇಪ್ಪತ್ತೈದು ವರ್ಷದ ಯಂಗ್ಸ್ಟರ್ಗೆ ಮಣೆ ಹಾಕಿದೆ. ಡೆಲ್ಲಿ ಡ್ಯಾಶರ್ ರಿಷಬ್ ಪಂತ್ಗೆ ಉಪನಾಯಕನ ಜವಾಬ್ದಾರಿ ವಹಿಸಿದೆ. ರೋಹಿತ್ ಶರ್ಮಾ ನಂತರ ಬುಮ್ರಾ ಕ್ಯಾಪ್ಟನ್ ಆಗ್ತಾರೆ ಅನ್ನುವ ಮಾತುಗಳು ಕೇಳಿಬಂದಿದ್ವು. ಕಳೆದ ವರ್ಷ ಬಿಜಿಟಿ ಸರಣಿಯ ಮೊದಲ ಟೆಸ್ಟ್ನಲ್ಲಿ ಬುಮ್ರಾ ತಂಡವನ್ನು ಅದ್ಭುತವಾಗಿ ಮುನ್ನಡೆಸಿ ಗೆಲುವು ತಂದುಕೊಟ್ಟಿದ್ರು. ಇದರಿಂದ ಮಾಜಿ ಆಟಗಾರರು ಬುಮ್ರಾ ಪರ ಬ್ಯಾಟ್ ಬೀಸಿದ್ರು. ಆದರೆ ಆಯ್ಕೆ ಸಮಿತಿ ಶುಭ್ಮನ್ ಗಿಲ್ಗೆ ನಾಯಕನ ಪಟ್ಟ ಕಟ್ಟಿತ್ತು. ಬುಮ್ರಾಗೆ ನಾಯಕತ್ವ ಕೈ ತಪ್ಪಿತ್ತು. ಆದ್ರೀಗ ಬುಮ್ರಾಗೆ ನಾಯಕನ ಸ್ಥಾನ ಕೈ ತಪ್ಪಲಿಲ್ಲ. ಸ್ವತಃ ಬುಮ್ರಾನೇ ಕ್ಯಾಪ್ಟನ್ಸಿ ಆಫರ್ ರಿಜೆಕ್ಟ್ ಮಾಡಿದ್ರು ಅನ್ನುವ ಅಂಶ ಬಯಲಾಗಿದೆ. ಖುದ್ದು ಬುಮ್ರಾ ಈ ವಿಷಯವನ್ನ ಬಿಚ್ಚಿಟ್ಟಿದ್ದಾರೆ. ಹೌದು, ದಿನೇಶ್ ಕಾರ್ತಿಕ್ ಜೊತೆಗಿನ ಸಂದರ್ಶನವೊಂದರಲ್ಲಿ ಬುಮ್ರಾ ಟೆಸ್ಟ್ ಸಾರಥ್ಯದ ಬಗ್ಗೆ ಮಾತನಾಡಿದ್ದಾರೆ. ರೋಹಿತ್ ಮತ್ತು ವಿರಾಟ್ ಕೊಹ್ಲಿ ನಿವೃತ್ತಿ ನಂತರ ಬಿಸಿಸಿಐ ಟೆಸ್ಟ್ ತಂಡಕ್ಕೆ ನಾಯಕನಾಗುವಂತೆ ನನ್ನನ್ನು ಸಂಪರ್ಕಿಸಿತ್ತು. ಆದರೆ ಇಂಜುರಿ ಮತ್ತು ವರ್ಕ್ ಲೋಡ್ ಕಾರಣದಿಂದ ನಾನು ಐದು ಟೆಸ್ಟ್ಗಳ ಸರಣಿಯ ಎಲ್ಲಾ ಪಂದ್ಯಗಳನ್ನ ಆಡೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ನಾಯಕತ್ವದ ಆಯ್ಕೆಗೆ ನನ್ನನ್ನು ಪರಿಗಣಿಸಬೇಡಿ ಎಂದು ಬಿಸಿಸಿಐಗೆ ತಿಳಿಸಿದೆ ಅಂತ ಬುಮ್ರಾ ಹೇಳಿದ್ದಾರೆ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ನಿವೃತ್ತಿಗೂ ಮುನ್ನ ಐಪಿಎಲ್ ಸಮಯದಲ್ಲಿ ನಾನು ಬಿಸಿಸಿಐ ಜೊತೆ ಮಾತನಾಡಿದ್ದೆ. ಐದು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ನನ್ನ ಕೆಲಸದ ಒತ್ತಡದ ಬಗ್ಗೆ ಚರ್ಚೆ ಮಾಡಿದ್ದೆ. ನನಗೆ ಮಾರ್ಗದರ್ಶನ ನೀಡುವವರು ಮತ್ತು ಸರ್ಜನ್ಗಳ ಜೊತೆ ಮಾತನಾಡಿದ್ದೆ. ಅದರ ನಂತರ ನಾನು ಬಿಸಿಸಿಐಗೆ ನನಗೆ ನಾಯಕತ್ವದ ಪಾತ್ರ ಬೇಡ ಅಂತ ತಿಳಿಸಿದೆ. ಯಾಕಂದ್ರೆ ಐದು ಪಂದ್ಯಗಳಲ್ಲಿ ನಾನು ಎಲ್ಲಾ ಟೆಸ್ಟ್ಗಳನ್ನ ಆಡಲು ಸಾಧ್ಯವಿಲ್ಲ. ಹೀಗಾಗಿ ತಂಡದ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡು ಈ ನಿರ್ಧಾರ ತೆಗೆದುಕೊಂಡೆ. ಇದು ಬುಮ್ರಾ ಹೇಳಿದ ಮಾತುಗಳು. ನಿಮಗೆಲ್ಲ ಗೊತ್ತಿರುವ ಹಾಗೆ ಬುಮ್ರಾ ಕೇವಲ ಅದ್ಭುತ ಬೌಲರ್ ಅಷ್ಟೇ ಅಲ್ಲ, ಚಾಣಾಕ್ಷ ನಾಯಕ ಕೂಡ ಹೌದು. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಆಸೀಸ್ ನೆಲದಲ್ಲಿ ಭಾರತದ ಮಾನ ಉಳಿಸಿದ್ದೇ ಬುಮ್ರಾ. ಹೌದು, ಕಳೆದ ವರ್ಷ ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಭಾರತ ಏಕೈಕ ಪಂದ್ಯದಲ್ಲಿ ಗೆಲುವು ಸಾಧಿಸಿತ್ತು. ಈ ಗೆಲುವಿಗೆ ಬುಮ್ರಾರ ಬೌಲಿಂಗ್ ಮತ್ತು ನಾಯಕತ್ವವೇ ಕಾರಣವಾಗಿತ್ತು. ಪರ್ತ್ನಲ್ಲಿ ನಡೆದ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಐವತ್ತು ರನ್ಗೆ ಆಲ್ಔಟ್ ಆಗಿತ್ತು. ಇದರಿಂದ ಟೀಂ ಇಂಡಿಯಾ ಕತೆ ಮುಗೀತು ಅಂತ ಇಂಡಿಯನ್ ಫ್ಯಾನ್ಸ್ ಅಂದುಕೊಂಡಿದ್ರು. ಆದರೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಆರಂಭಿಸಿದಾಗ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಆಯಿತು. ಬುಮ್ರಾರ ಖತರ್ನಾಕ್ ದಾಳಿಗೆ ಆಸೀಸ್ ಪಡೆ ಬೆಚ್ಚಿಬಿತ್ತು. ಒಟ್ಟಾರೆ ಹದಿನೆಂಟು ಓವರ್ ಬೌಲಿಂಗ್ ಮಾಡಿದ ಬುಮ್ರಾ ಆರು ಮೇಡನ್ ಸಹಿತ ಮೂವತ್ತು ರನ್ ನೀಡಿ ಐದು ವಿಕೆಟ್ ಬೇಟೆಯಾಡಿದ್ರು. ಬುಮ್ರಾರ ಈ ಖತರ್ನಾಕ್ ಸ್ಪೆಲ್ನಿಂದಾಗಿ ಆಸೀಸ್ ಕೇವಲ ನೂರ ನಾಲ್ಕು ರನ್ಗಳಿಗೆ ಆಲ್ಔಟ್ ಆಯಿತು. ಭಾರತಕ್ಕೆ ನಲವತ್ತಾರು ರನ್ಗಳ ಲೀಡ್ ಸಿಕ್ತು.
ಎರಡನೇ ಇನ್ನಿಂಗ್ಸ್ನಲ್ಲೂ ಬುಮ್ರಾ ಮೊದಲ ಓವರ್ನಲ್ಲೇ ಅಬ್ಬರಿಸಿದ್ರು. ದಿನದಾಟದ ಕೊನೆಯಲ್ಲಿ ಲಬುಶೇನ್ ವಿಕೆಟ್ ಎತ್ತಿದ್ರು. ನಾಲ್ಕನೇ ದಿನ ಡೇಂಜರಸ್ ಟ್ರಾವಿಸ್ ಹೆಡ್ ವಿಕೆಟ್ ಉರುಳಿಸಿ ತಂಡದ ಗೆಲುವು ಪಕ್ಕಾ ಮಾಡಿದ್ರು. ಬೌಲಿಂಗ್ ಜೊತೆಗೆ ನಾಯಕತ್ವದಲ್ಲೂ ಬುಮ್ರಾ ಮಿಂಚಿದ್ರು. ತಂಡವನ್ನ ಮುಂದೆ ನಿಂತು ಮುನ್ನಡೆಸಿದ್ರು. ಪಂದ್ಯದುದ್ದಕ್ಕೂ ಬುಮ್ರಾರ game plan, strategy, bowling rotation ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಇದರಿಂದ ರೋಹಿತ್ ಉತ್ತರಾಧಿಕಾರಿ ಸ್ಥಾನಕ್ಕೆ ಬುಮ್ರಾ ಬೆಸ್ಟ್ ಆಯ್ಕೆಯಾಗಿದ್ರು. ಆದರೆ ಇಂಜುರಿಯಿಂದಾಗಿ ನಾಯಕತ್ವದ ಸಹವಾಸದಿಂದ ಬುಮ್ರಾ ದೂರ ಉಳಿದಿದ್ದಾರೆ. ಅದೇನೇ ಇರಲಿ, ಬುಮ್ರಾ ಬೌಲಿಂಗ್ ವಿಭಾಗದಲ್ಲಾದರೂ ಜವಾಬ್ದಾರಿ ತೆಗೆದುಕೊಂಡು ಭಾರತ ತಂಡವನ್ನ ಮುನ್ನಡೆಸಲಿ ಅನ್ನೋದು ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.